ಬಂದಿದೆ. ಹಿಂದೆ ಒಮ್ಮೆ, ಪರ್ಷಿಯಾದಲ್ಲಿ (ಇಂದಿನ ಇರಾನ್) ಇಬ್ಬರು ಮಹಿಳೆಯರ ನಡುವೆ ವಿವಾದ ಉಂಟಾಯಿತು. ಇದು ಪರ್ಷಿಯನ್ ನಿರೂಪಣೆಯಲ್ಲಿತ್ತು ಹಳೆಯ ದಿನಗಳ ಕಥೆ. ಈ ವಿವಾದವು ಖಾದಿ ಖಾಜಿ, ಖಾಜಿ ಅಥವಾ ಇಸ್ಲಾಮಿಕ್ ನ್ಯಾಯಾಧೀಶರಿಗೆ ತಲುಪಿದೆ. ಸಮಸ್ಯೆಯೆಂದರೆ, ಎರಡೂ ಮಹಿಳೆಯರು ಮಗು ತನಗೆ ಸೇರಿದವರು ಎಂದು ಹೇಳಿದ್ದಾರೆ. ಡಿಎನ್‌ಎ ಪರೀಕ್ಷೆ ಇತ್ಯಾದಿ ಇಲ್ಲದ ಕಾರಣ ಈ ಪ್ರಕರಣವನ್ನು ನಿರ್ಧರಿಸುವಲ್ಲಿ ತೊಂದರೆ ಉಂಟಾಯಿತು. ಇಸ್ಲಾಮಿಕ್ ಖಾಜಿ ಅಥವಾ ನ್ಯಾಯಾಧೀಶರು ಈ ಪ್ರಕರಣವನ್ನು ತೆರೆದ ನಂತರ, ಇಬ್ಬರೂ ಮಗುವಿನ ಮಾಲೀಕತ್ವದ ಹಕ್ಕುಗಾಗಿ ತಮ್ಮ ರಕ್ಷಣೆಯನ್ನು ಮಂಡಿಸಿದರು. ಇಬ್ಬರೂ ಅಚಲರಾಗಿದ್ದರು ಮತ್ತು ನಂತರ ಕಾಜಿ ನ್ಯಾಯ ಒದಗಿಸಲು, ಮಗುವನ್ನು ಎರಡು ತುಂಡುಗಳಾಗಿ ಕತ್ತರಿಸಲಾಗುತ್ತದೆ ಮತ್ತು ಪ್ರತಿಯೊಬ್ಬ ಮಹಿಳೆ, ತಾಯಿ ಅದರ ಒಂದು ಭಾಗವನ್ನು ಹೊಂದಿರುತ್ತಾರೆ ಎಂದು ಘೋಷಿಸಿದರು. ಆಗ ನಿಜವಾದ ತಾಯಿಯ ಕೂಗು ಜೋರಾಗಿ ಕೇಳಿಸಿತು, ಅಲ್ಲಿ ನಕಲಿ ತಾಯಿಗೆ ಈ ಭಯಾನಕ ತೀರ್ಪಿನ ಮೇಲೆ ಅಂತಹ ನೈಜ ಭಾವನೆಗಳನ್ನು ತೋರಿಸಲು ಸಾಧ್ಯವಾಗಲಿಲ್ಲ. ನಿಜವಾದ ತಾಯಿ ನ್ಯಾಯಾಧೀಶರಿಗೆ ಹೇಳಿದರು, ದಯವಿಟ್ಟು ನನ್ನ ಮಗುವನ್ನು ಕತ್ತರಿಸಬೇಡಿ, ಮಗುವಿನ ಜೀವವನ್ನು ಉಳಿಸಿದ್ದಕ್ಕಾಗಿ ನೀವು ಇಡೀ ಮಗುವನ್ನು ಮತ್ತೊಂದು ವಿವಾದಾತ್ಮಕ, ನಕಲಿ ತಾಯಿಗೆ ನೀಡಬಹುದು. ಆದರೆ ದಯವಿಟ್ಟು ನನ್ನ ಮಗುವನ್ನು ಉಳಿಸಿ. ನ್ಯಾಯಾಧೀಶರು ಮೂರ್ಖರಲ್ಲ. ನಿಜವಾದ ತಾಯಿ ಯಾರು ಎಂದು ಪರೀಕ್ಷಿಸಲು ಮತ್ತು ಕಂಡುಹಿಡಿಯಲು ಅವರು ಈ ತೀರ್ಪನ್ನು ನೀಡಿದರು. ಈ ತೀರ್ಪಿನಿಂದ ನಕಲಿ ತಾಯಿ ಈ ತೀರ್ಪಿನಿಂದ ಹೆಚ್ಚು ತೊಂದರೆಗೊಳಗಾಗುವುದಿಲ್ಲ, ಅಲ್ಲಿ ನಿಜವಾದ ತಾಯಿ ಈ ತೀರ್ಪಿನ.